ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇದು ಹತ್ತತ್ರ ಆಲ್ರೆಡಿ ಐವತ್ತು ದಿನ ಆಗಿದೆ ಸ್ನೇಹಿತರೆ ಇದ್ರಲ್ಲಿ ಮಾಡಿ ದಾಳಿಂಬೆ ತೋಟ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವ ಥರ ಕಾಯಿ ಕಟ್ಟಿದೆ ಪ್ರತಿಯೊಂದು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಮತ್ತು ಕಾಯಿ ಶೈನಿಂಗ್ಸ್ ಯಾವ ಥರ ಬರ್ತಾ ಇದೆ ಪ್ರತಿಯೊಂದು ಗಿಡದಲ್ಲೂ ಕೂಡ ಮಿನಿಮಮ್ ಅಂದರೂ ಕೂಡ ಒಂದು ನೂರ ಐವತ್ತರಿಂದ ನೂರ ಅರವತ್ತು ಕಾಯಿ ತನಕ ಕಟ್ಟಿದೆ ಸ್ನೇಹಿತರೆ. ಬಾಟಮ್ ಟು ಟಾಪ್ವರೆಗೂ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಗಿಡದಲ್ಲೂ ಸ್ನೇಹಿತರೆ, ಒಂದು ಗಿಡ ಅಂತ ಅಂತಲ್ಲ. ಇದಕ್ಕೆ ನನ್ನ ಮಾರ್ಗದರ್ಶನದಲ್ಲಿ ಸ್ನೇಹಿತರೆ ಮಾಡ್ತಾ ಇದ್ದೀನಿ. ಇದು ಎರಡನೇ ಕ್ರಾಪು. ತುಂಬ ಫ್ಲವರ್ ಸೆಟ್ಟಿಂಗ್ಸ್ ಚೆನ್ನಾಗಿ ಸಖತ್ ಸೆಟ್ ಆಗಿದೆ. ನೀವು ಟಾಪ್ ಟು ಬಾಟಮ್ ಎಲ್ಲಿ ನೋಡಿದ್ರು ಕೂಡ ಮತ್ತು almost all ninety percent female flower ಸ್ನೇಹಿತರೆ. ಎಲ್ಲೋ ಒಂದು ಐದರಿಂದ ಹತ್ತು ಪರ್ಸೆಂಟ್ ಇದ್ರೂ ಗಂಡು ಹೆಚ್ಚು ನೋಡಿ. ಪ್ರತಿಯೊಂದು ಗಿಡ ಅಬ್ಸರ್ವೇಷನ್ ಮಾಡಿ ಸ್ನೇಹಿತರೆ. ನನಗೆ ಅನಿಸ್ದಂಗೆ ಈ ಗಿಡಕ್ಕೆ ಮೂರು ಬಾಕ್ಸ್ಗಿಂತ ಹೆಚ್ಚಿಗೆ ಬಾಕ್ಸ್ ಬರುತ್ತೆ ಅಂತ ಅನ್ಸ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಯಾವ ಆ್ಯಂಗಲಲ್ಲಿ ನೋಡಿದ್ರು ಕೂಡ ಎಷ್ಟು ಗಿಡ ನೀವು ಕೂಡ ನೋಡ್ಬೋದು. ಪ್ರತಿಯೊಂದು ಗಿಡ ಅರೆಗಳು ಮತ್ತು ಆಲ್ರೆಡಿ ಕಾಯಿ ಕಟ್ತಾ ಇರೋದನ್ನು ನೋಡಿ. ಎಲ್ಲ ಗಿಡ ಎಲ್ಲ ಗಿಡಗಳು ಕೂಡ ಅಂದ್ರೆ ಒಂದೇ ಥರ ಯೂನಿಫಾರ್ಮ್ ಲೆವೆಲಲ್ಲಿ ಇದಾವೆ ಸ್ನೇಹಿತರೆ. ನೂರ ಐವತ್ತು, ನೂರ ಎಪ್ಪತ್ತು ಕಾಯಿ, ನೂರ ಎಂಬತ್ತು ಕಾಯಿ ನೋಡಿ, ಎಲ್ಲ ನೋಡಿ. ತುಂಬ ಅದ್ಭುತವಾದ ರಿಸಲ್ಟ್ ಸ್ನೇಹಿತರೆ. ಪ್ರಾಡಕ್ಟ್ಗಳು ಕೂಡ ನಮ್ಮ ಕಂಪ್ನಿ ಪ್ರಾಡಕ್ಟ್ ಆದಷ್ಟು ನೈಂಟಿ ಪರ್ಸೆಂಟ್ ಬಯೋ ಪ್ರಾಡಕ್ಟ್ಗಳನ್ನ ಉಪಯೋಗಿಸಿದ್ದೀನಿ. ಎಲ್ಲ ಕಡೆ ನೋಡ್ಬೋದು ಸ್ನೇಹಿತರೆ. ಟಾಪ್ ನೋಡಿ, ಇಲ್ಲಿಂದ ಬಾಟಮಿಂದ ನೋಡ್ಕೊಂಡ್ ಬನ್ನಿ. ಪ್ರತಿಯೊಂದು ಅರೆಗಳ ಮೇಲೂ ಕೂಡ ಯಾವ ಥರ ಕಾಯಿ ಬರ್ತಾ ಇದೆ, ಕಾಯಿ ಯಾವ ಥರ ಕಲರ್ ಯಾವ ಥರ ಬಂದಿದೆ ನೋಡಿ ಸ್ನೇಹಿತರೆ. ತುಂಬ ತುಂಬ ಒಳ್ಳೆ ಗುಡ್ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ರೈತರಿಗೂ ಕೂಡ ಒಳ್ಳೆ ರೇಟ್ ಬಂದರೆ ಅಧಿಕ ಲಾಭನೂ ಕೂಡ ಬರುತ್ತೆ. ತುಂಬ ಸಂತೋಷ ಆಗ್ತಿದೆ, ಬಹಳ ಖುಷಿ ಆಗ್ತಿದೆ ಸ್ನೇಹಿತರೆ. ಈ ಥರ ರಿಸಲ್ಟ್ಗಳು ನೋಡ್ತಾ ಇದ್ರೆ ಡೆವಲಪ್ಮೆಂಟ್ಸ್ಗಳು ನೋಡಿ. ಎಲ್ಲ ಗಿಡ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ತುಂಬ ಇನ್ನೂ ಎಷ್ಟು ಗಿಡ ನೋಡ್ತಾರೆ ನೋಡಿ. ಎಲ್ಲ ಪ್ರತಿಯೊಂದು ಈ ಗಿಡದಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಕಾಯಿ ಯಾವ ಥರ ಕಟ್ತಾ ಇದೆ ನೋಡಿ. ಪ್ರತಿ ಅರೆಗಳ ಮೇಲೂ ಕೂಡ ಚೆಕ್ ಮಾಡ್ಕೊಂಬನ್ರಿ. ಸ್ಟ್ರಕ್ಚರ್ ಮೇಲೆ ಕೂಡ ಸಖತ್ತು ಫುಲ್ ಸ್ಟ್ರಕ್ಚರ್ ಮೇಲೆ ಕಾಯಿ ಕೂತ್ಕೊಂಡಿದಾವೆ ನೋಡಿ. ಎಲ್ಲ ಕಡೆ ನೋಡಿ. Thank you, thank you so much.